ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಜರ್ನಿ ಇದು ಸುಲಭದ ಜರ್ನಿ ಅಂತೂ ಆಗಿಲ್ಲ.
ಹ್ಞೂ
ಯಾಕಂದ್ರೆ ನೀವೇ ಹೇಳ್ದಂಗೆ ತುಂಬ ಹಾದಿ ಕಠಿಣವಾಗಿತ್ತು ನಿಮ್ಮದು.
ಹೌದು
ಒನ್ಸ್ ಹಿಂಗೆ ತಿರುಗಿ ನೋಡಿದಾಗ ವಿಶ್ವ ಅವ್ರಿಗೆ ಏನು ಅನಿಸುತ್ತೆ ಈಗ?
ಗೆಳೆಯ, ನೋವುಗಳು ಜಾಸ್ತಿ ಇದೆ, ಜಾಸ್ತಿ ಇದೆ. ಆ ನೋವುಗಳು ನನ್ನ ಒಳಗಡೆ ಉಳ್ಕೊಳ್ಳಿ, ಹೊರಗಡೆ ಬರೋದು ಬೇಡ.
ಹ್ಞೂ ಹ್ಞೂ
ಯಾಕೆಂದರೆ ಯಾಕೆಂದರೆ ನೋಡಿ, ಈಗ ಅನೇಕ ಕಲಾವಿದರುಗಳು ಪಾಪ ಆ್ಯಕ್ಟ್ರ್ ಆಗಬೇಕು ಅಂತ ಬರ್ತಿರ್ತಾರೆ.
ಅಂದರೆ
ಅವ್ರಿಗೆಲ್ಲ ನಾವು ಈ ಥರ ಕಥೆಗಳು ಹೇಳ್ಬಿಟ್ಟು ಅವ್ರ ಜೀವನದಲ್ಲಿ ಏನೋ ಒಂದಷ್ಟು ಒಂದಷ್ಟು ಕನಸುಗಳು ಇಟ್ಕೊಂಡಿರ್ತಾರೆ, ಉತ್ಸಾಹ ಇರುತ್ತೆ, ಅದು ಕಳೆದು ಕಳೆದೋಗ್ಬಾರ್ದು, ಆಯಿತಾ?
ಉತ್ಸಾಹ ಇರುತ್ತೆ, ಕೂತ್ಬಾರ್ದು.
ನೋವುಗಳು ಪ್ರತಿಯೊಬ್ಬನಲ್ಲೂ ಇರುತ್ತೆ, ಕಲಾವಿದ ಅಷ್ಟೇ ಅಲ್ಲ, ಪ್ರತಿಯೊಂದು ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ, ಆಯಿತಾ? ನಾವು ಯಾವತ್ತೂ ಎಂಟರ್ಟೈನ್ಮೆಂಟ್ ಮೀಡಿಯಲ್ಲಿ ಇದ್ದೀವಿ, ನಾವು ನಗ್ಸೋಕ್ಕಿರೋದು, ಎಂಟರ್ಟೈನ್ಮೆಂಟ್ ಮಾಡೋಕ್ಕಿರೋದು, ಅದನ್ನು ಮಾಡೋಣ.
ಅದ ಬಹುಶಃ ಭಾಳಷ್ಟು ಜನ ಮಾತಾಡ್ತಿದ್ದಾರೆ, ಒಬ್ಬ ಹಾಸ್ಯ ಕಲಾವಿದ ನಗಿಸ್ತಾನೆ, ಆದರೆ ಆ ನಗುವ ಕಲಾವಿದನ ಹಿಂದೆ ನೂರೆಂಟು ನೋವು ಇರುತ್ತೆ ಅಂತ. ಸೊ ನೀವೇ ಹೇಳಿದ್ರಿ ಆ ನೋವನ್ನು ಹೇಳೋದೇ ಬೇಡ ಅಂತ.
ಬೇಡ ಸರ್, ಯಾಕೆ ಹೇಳಬೇಕು?
ಹಾಂ,
ಸಿ, ನನಗೆ ಸಿಂಪತಿಗೆ ಇಟ್ಸ್ಕೊಳ್ಳೋಕೆ ಇಷ್ಟ ಇಲ್ಲ. ನನ್ನ ಅಳು ನನ್ನ ದಿಂಬಿಗೆ ಮಾತ್ರ ಗೊತ್ತಿರಬೇಕು, ಊರವ್ರಿಗೆ ಗೊತ್ತಾಗಬಾರ್ದು.
ಕರೆಕ್ಟ್ ಕರೆಕ್ಟ್.
ಓಕೆ, ಆ ಅಳು, ಆ ನೀರು ಸಿಂಪತಿ ಇರಬಾರ್ದು ಸರ್.
ಹ್ಞೂ
ಅರ್ಥ ಆಗೋರ ಹತ್ರ ಹೋಗಿ ಹತ್ರ ಅದರ ಅರ್ಥ, ಅದಕ್ಕೆ ಒಂದು ಅರ್ಥ, ಇಲ್ಲವಾದಲ್ಲಿ ವ್ಯರ್ಥ.
ಕರೆಕ್ಟ್. ಓಕೆ, ಸಿನಿಮಾ ಕಿರುತೆರೆ ಎಲ್ಲ ಆಯಿತು. ಸೊ ರಿಯಾಲಿಟಿ ಶೋ ವಿಚಾರಕ್ಕೆ ಬಂದರೆ ಪಾಪ್ಯುಲಾರಿಟಿ ರಿಯಾಲಿಟಿ ಅಂದರೆ ಮಜಾ ಟಾಕೀಸ್.
ಹ್ಞೂ
ಮಜಾ ಟಾಕೀಸ್ ಅಂದ ತಕ್ಷಣ ಟಕ್ಕನಾಗಿ ನೆನಪಾಗೋದು ನೀವು ನೆನಪಾಗ್ತೀರಿ, ಕುರಿ ಪ್ರತಾಪ ನೆನಪಾಗ್ತಾರೆ, ಬಿಟ್ಟರೆ ನಮ್ಮ ಸೃಜಾ ಅವರು ನೆನಪಾಗ್ತಾರೆ. ಅದರ ಹೊರತಾಗಿ ಮೇಡಮ್ ಅಪರ್ಣಾ ಮೇಡಮ್.
ಹ್ಞೂ
ಸೊ ನೀವು ನಾಲ್ಕು ಜನ ಇಲ್ಲದ ಆ ರಿಯಾಲಿಟಿ ಶೋ ಅಪೂರ್ಣ. ಸೊ ರಿಯಾಲಿಟಿ ಶೋ ತುಂಬಾ ಪಾಪ್ಯುಲಾರಿಟಿ ತಂದುಕೊಟ್ಟಿದ್ದಂತೂ ನಿಜ. ಅದರಲ್ಲೂ ನಿಮ್ಮ ಆ ಸೀಸನ್ ವೈಸ್ ಸೀಸನ್ ವೈಸ್ ಬಂದಾಗಲೂ ಕೂಡ ಅದು ಹೆಚ್ಚೆಚ್ಚು ಜನಪ್ರಿಯ ಆಯಿತು. ಅದರಲ್ಲೂ ತಮಿಳ್ ಕನ್ನಡ ಮಿಶ್ರಿತ ಭಾಷೆ ಇದೆಯಲ್ಲ, ಆ ಮುತ್ತುಮಣಿ ಅನ್ನೋ ಕ್ಯಾರೆಕ್ಟ್ರು, ಆ ಮುತ್ತುಮಣಿ ಅನ್ನೋ ಕ್ಯಾರೆಕ್ಟ್ರು ರೂಪುಗೊಂಡಿದ್ದು ಹೇಗೆ ಅಂತ. ಸೊ ಅಲ್ಲಿಂದ ಶುರುವಾಗಿದ್ದು. ಅದಾದಮೇಲೆ ಮತ್ತೆ ಇನ್ನೊಂದು ಪ್ರಶ್ನೆ ಇದೆ, ಕೇಳ್ತೀನಿ, ಇದಕ್ಕೆ ಉತ್ತರ ಕೊಡಿ.
ಇಲ್ಲ, ನಾನು ಎಸ್ ನಾರಾಯಣ್ ಅವರ ಸಿನಿಮಾ ಪಂಟ ಸಿನಿಮಾ ಫಿನಿಶ್ ಆಯಿತು.
ಹ್ಞೂ
ಫಿನಿಶ್ ಆದಮೇಲೆ ನಾರಾಯಣ್ ಸಾರು ನಮ್ಮನ್ನೆಲ್ಲ ಇದಕ್ಕೆ ವೇದಿಕೆ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ನಮ್ಮ ಮಜಾ ಟಾಕೀಸ್ಗೆ.
ಓಕೆ, ಶೋಗೆ ಪಬ್ಲಿಸಿಟಿ ವಿಚಾರವಾಗಿ.
ಹಾಂ, ಆವಾಗ ಅದಕ್ಕಿಂತ ಮುಂಚೆ ನಾನು ಸೃಜನ್ನು, ಅವನು ನಾನು ಒಳ್ಳೆ ಗೆಳೆಯ. ಕಿಚನ್ ಕಿಲಾಡಿಗಳು ಅಂಥೇಳಿ ಒಂದು ರಿಯಾಲಿಟಿ ಶೋ ಎಲ್ಲ ಮಾಡಿರ್ತೀವಿ. ಅಲ್ಲೇ ನಮ್ಮ ಸಂಪರ್ಕ ಚೆನ್ನಾಗಿರುತ್ತೆ.
ಹ್ಞೂ
ಇಬ್ಬರು ತಲಾಟೆಗಳೇ.
ಹ್ಞೂ
ಸರಿ, ಅಲ್ಲೇ ಒಂದು ಹೊಸ ಪಾತ್ರನ ತರಬೇಕು ಅಂತ ಆ ಒಂದು ಟೈಮ್ನಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ ಯಾರು, ಸೃಜನ್ನು ಅವ್ರ ತಂಡ.
ನಾನು ಹೋದ ನಂತರ ಸೃಜನ್ನು ಫೋನ್ ಮಾಡಿಸ್ತಾನೆ. ಫೋನ್ ಮಾಡಿಸಿ ಈ ಥರ ಒಂದು ಪಾತ್ರ ಮಾಡಬೇಕು ವಿಶ್ವ ಅಂತ.
ಹ್ಞೂ
ನೋಡ್ಚಿನ ಅಲ್ಲಿ ಮಂಡ್ಯ ರಮೇಶ್ ಇದ್ದಾರೆ, ದಾಯಣ್ಣ ಇದ್ದಾರೆ, ಮನ ಮನೋಣ್ಣ ಇದ್ದಾರೆ, ಪವನ ಇದ್ದಾನೆ, ಆಮೇಲೆ ನಮ್ಮ ಪಡೀಲಿದ್ದಾರೆ, ಶ್ವೇತಾ ಅವರಿದ್ದಾರೆ, ಅಪರ್ಣ ಅವರಿದ್ದಾರೆ, ಸಾಲಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಇಷ್ಟೂ ಪಾತ್ರಗಳನ್ನು ಬಿಟ್ಟು ಬೇರೆ ಯಾವುದಾದ್ರೂ ಹೊಸ ಪಾತ್ರಗಳು ಬಂದರೆ ಇದ್ದರೆ ಮಾಡ್ಬೋದು, ಇಲ್ಲ ಅಂತಂದರೆ ಅವರಲ್ಲೊಬ್ಬ ನಾನಾಗ್ಬಿಡ್ತೀನಿ.
ಹ್ಞೂ ಕರೆಕ್ಟ್.
ಆವಾಗ ನನಗೆ ನಿಮಗೂ ತಗೊಂಡು ಏನು ಪ್ರಯೋಜನ ಇಲ್ಲ, ನಾನು ಮಾಡಿನೂ ಏನೂ ಅರ್ಥ ಇರಲ್ಲ ಅಂತ ನಾನು ಮಾತಾಡಿದೆ. ಸರಿ, ನೀನು ಏನಾದರೂ ನೋಡು, ಯೋಚನೆ ಮಾಡ್ತಿರೋ, ಆದಷ್ಟು ಬೇಗ ಸಿಗೋಣ ಅಂಥೇಳಿ ಮಾತುಕತೆ ಆಗುತ್ತೆ. ಒಂದು ದಿವಸ ದರ್ಶನ್ ಅವರ ಬರ್ತಡೆ, ಒಂದು ಫಾರ್ಮ್ ಹೌಸಲ್ಲಿ ಎಲ್ಲರೂ ಸೇರಿರ್ತೀವಿ ಅವ್ರ ಬರ್ತ್ಡೇ ಸಲುವಾಗಿ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ನಾನು ಸೃಜನ್ನು ಭೇಟಿ ಮತ್ತೆ ಆಗ್ತೀವಿ. ಆಗ್ಬಿಟ್ಟು ಚೆನ್ನಾಗಿ ಹಿಂಗೆ ಹೊಸ ಕ್ಯಾರೆಕ್ಟರ್ ತರಬೇಕು ಅಂತಿದ್ದೀನಿ, ಹೇಳದ್ನ ತೇಜು ಅಂತ ಹೇಳ್ದ. ಹೇಳ್ದ ಕಣೋ ಅಂತಂದೆ. ಅದು ಏನು ಪಾತ್ರ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ನೀನೇನಾದರೂ ಥಿಂಕ್ ಮಾಡ್ದೆ ಹೇಳ್ದ ಹೇಳಿದನಲ್ವಾ ಅಂತಂದರು.
ಹ್ಞೂ
ಒಂದು ಒಂದು ರೌಂಡ್ ಹಿಂಗೆ ಹೋಗ್ಬಾಪ್ಪ, ನಮ್ಮದು ಒಂದು ಎರಡು ರೌಂಡ್ ಆಗಲಿ, ಆಮೇಲೆಲ್ಲ ಹೇಳ್ತೀನಿ ಅಂತಂದೆ.
ಓಕೆ ಓಕೆ
Okay, we are in party.
ಹ್ಞೂ ಗೊತ್ತಾಯ್ತು.
Okay, so ಆವಾಗ ಒಂದು ಎರಡು ರೌಂಡ್ ಆಯಿತು. ಬರ ಮಗ ಅಂದೆ. ಬಂದು ಈ ಥರ ಒಂದು ಸ್ಲ್ಯಾಂಗ್ ಇದೆ, ಈ ತಮಿಳ್ ಮತ್ತು ಕನ್ನಡ, ಫ್ರೆಶ್ಶಾಗಿ ಒಬ್ಬ ತಮಿಳ್ನೊಂದು ಬಂದು ಕನ್ನಡ ಕಲ್ತ್ಕೊಂಡ್ರೆ ಹಿಂಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಇದನ್ನು ಉಡಿಸಲು ಮಾಡಿರ್ತೀನಿ, ಯಾವುದು ಸುವರ್ಣ ನ್ಯೂಸಲ್ಲಿ.
ಹೆಂಗಿರುತ್ತೆ? ಓಕೆ. ಸುವರ್ಣ ಹ್ಞೂ ಹ್ಞೂ
ಅಲ್ಲಿ ನಾನು ಉಡಿಸು ವೈರಸ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿರ್ತೀನಿ. ಅದು ರಿಪೀಟ್ ಅಂತ ಅನ್ಸಿದ್ರೆ ಬೇಡ, ಇಲ್ಲ ಇದು ಚೆನ್ನಾಗಿದೆ ಅಂತ ಅನ್ಸಿದ್ರೆ ಕ್ಯಾರಿ ಮಾಡು ಅಂದ. ಸರಿ, ಎಕ್ಸ್ಪ್ಲೈನ್ ಮಾಡು ಅಂತಂದ. ಎಕ್ಸ್ಪ್ಲೈನ್ ಮಾಡಿದ್ಮೇಲೆ, ಯಾಣ ನೀನು ತಾಳೆ ಕೆಟ್ಟೋಗಿಬಿಡ್ತು ನನಗೆ, ನಾನು ಬೆಂಗಳೂರು ಬಂದುಬಿಟ್ಟು ಹತ್ತು ವರ್ಷ ಹದಿನೈದು ವರ್ಷ ಆಗಿಬಿಡ್ತು, ಏನು ಮಾಡೋದು ಚಿಂತೆ ಮಾಡಿ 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 ನಾನು ಒಂದು ಮದುವೆ ಆಗಿಬಿಟ್ಟು ಮೂರು ಮಕ್ಕಳು ಮಾಡ್ಕೊಂಬಿಟ್ಟೆ ನಾನು. ಏನು ಮಾಡೋದು, ಶನಿವಾರ ಆಯ್ತ್ರೆ ನನಗೆ ಪಟ್ವಾಡ ಪಟ್ವಾಡ ಪಟ್ವಾಡ, ಏನು ಶನಿವಾರ ಕೋಳಿ ತಿನ್ನು ಎಣ್ಣೆ ಹಾಕಿ ಇಷ್ಟೇ ಆಗೋಯ್ತು ನನ್ನ ಲೈಫ್ ಅಂತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಸ್ಲ್ಯಾಂಗ್ ಇರುತ್ತೆ ಮಗ, ಇದ್ರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡೋಣ ಅಂತಂದೆ. ಅವನು ಒಂದು ಸೆಕೆಂಡ್ ಹಿಂಗೆ ಯೋಚನೆ ಮಾಡಿ, ಮಚ್ಚ ಈ ಕ್ಯಾರೆಕ್ಟರ್ ಫಿಕ್ಸು ಅಂತಂದ.
ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ಅವ್ರ ಮನೆಗೆ ಹೋದೆ. ಮನೆಗೆ ಹೋಗ್ಬಿಟ್ಟು ಎಲ್ಲೋ ಸ್ಕ್ರಿಪ್ಟ್ ಎಲ್ಲೋ ಅಂದೆ.
ಹ್ಞೂ ಹ್ಞೂ
ಮಚ್ಚ ನಾನೇನು ಬರ್ದಿಲ್ಲ ಮಗ, ನೀನೇ ಬರೆದ್ಬಿಡು ನಿನ್ನ ಸೀನು ಅಂದ್ಬಿಟ್ಟ.
ಹ್ಞೂ
ಇದು ಯಾವ ಕತೆ ಇದು ಅಂದ್ಬಿಟ್ಟು ತಿರ್ಗಾ ಅವನ ಲಿವಿಂಗ್ ರೂಮಲ್ಲಿ ಹೋಗಿ ನೀಟಾಗಿ ಕೆತ್ಕೊಂಬಂದೆ. ಕೆತ್ಕೊಂಬಂದ್ಬಿಟ್ಟು ಓದೋ ಅಂದೆ. ಏ ನಾನು ಯಾಕೆ ಓದಲಿ, ನಿಂದು ಸ್ಲ್ಯಾಂಗ್ ಅದು, ನೀನು ಓದು ಅಂತಂದ. ಅಷ್ಟು ಜನ ಕೂರಿಸ್ದ.
ಓಕೆ.
ಎಷ್ಟು ಜನ ಇದ್ದೀವಿ ನಾವು, ರೈಟರ್ಸ್ ಅಲ್ಲ, ಆ್ಯಕ್ಟರ್ಸು, ರೈಟರ್ಸು ಎಲ್ಲ ಪ್ರತಿಯೊಬ್ಬರು, ನಾವೆಲ್ಲ ಅಷ್ಟು ಜನ ಸೇರ್ತಿದ್ವಿ ಆಯಿತಾ.
ರೈಟರ್ಸು. ಹ್ಞೂ ಟೀಮ್ ಟೀಮು ಒಟ್ಟು ಟೋಟಲ್ ಟೀಮು. ಹ್ಞೂ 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 ಓಕೆ.
ಸೇರಿದಾಗ ಅಷ್ಟು ಜನದ ಮುಂದೆ ನಾನು ರೀಡಿಂಗ್ ಕೊಟ್ಟೆ, ಎಲ್ಲರೂ ಖುಷಿಪಟ್ಟರು.
ಓ
ಸೊ ಒಬ್ಬರು ನೆಗೆಟಿವ್ ಹೇಳಲಿಲ್ಲ. ಆವಾಗ ಈ ಪಾತ್ರ ಫಿಕ್ಸ್ ಆಯಿತು. ಏನು ಇಡೋಣ ಹೆಸರು? ಮುತ್ತುಮಣಿ ಫಿಕ್ಸ್. ಏನು ಕಾಸ್ಟ್ಯೂಮ್ ಏನು? White and white fix. ಆಮೇಲೆ ಒಡವೆ ಫಿಕ್ಸ್. ನಾಮ ಬೇಡ ಮಗ, ಯಾಕೆಂದರೆ ಎಲ್ಲ ಕಡೆ ನಾಮ ಇಟ್ಬಿಟ್ರೆ ಪ್ಯೂರ್ಲಿ ತಮಿಳ್ನವನು ಮಾಡೋದು ಬೇಡ.
ಹಿಂಗೆ ಬಿಟ್ಬಿಡೋಣ ಅಂತ ಮಾತುಕತೆ, ಒಂದು ಸ್ಪೆಕ್ಸ್ ಹಾಕೋಣ ಅಂತ.
ಹ್ಞೂ.
ಕಾಸ್ಟ್ಯೂಮು ಎಲ್ಲ ರೆಡಿ ಆಗೋಯ್ತು, ಡಿಸೈನ್ ಆಗೋಯ್ತು.
ಎಲ್ಲ ಡಿಸೈನ್ ಆಗೋಯ್ತು.
ಇದನ್ನು ಎರಡು ಎಪಿಸೋಡ್ ಬರೆದ್ಬಿಡು ಅಂತಂದ.
ಹ್ಞೂ ಹ್ಞೂ.
ನಾನು ಎರಡು ಎಪಿಸೋಡ್ ಆಗಲ್ಲ, ಒಂದು ಎಪಿಸೋಡ್ ಮಾಡೋಣ, ಮಾಡಿಬಿಟ್ಟು ಇದು ಕ್ಲಿಕ್ ಆದರೆ ಜನಕ್ಕೆ ಇಷ್ಟ ಆಯಿತು ಅಂತಂದರೆ ನಾನು ಕಂಟಿನ್ಯೂ ಮಾಡ್ತೀನಿ, ಜನಕ್ಕೆ ಇಷ್ಟ ಆಗಿಲ್ಲ ಅಂತಂದರೆ ನಾನು ಬಿಟ್ಬಿಡ್ತೀನಿ ಮಗ ಅಂತ ಓಪನಾಗಿ ಹೇಳಿದ್ದೆ.
ರಿಯಾಕ್ಟ್ ಹ್ಞೂ. ಹಾಂ.
ಸೊ ಫಸ್ಟ್ ಎಪಿಸೋಡು ಶೂಟ್ ಆಯಿತು ಆ್ಯಂಡ್ ಟೆಲಿಕಾಸ್ಟ್ ಆಯಿತು. ಟೆಲಿಕಾಸ್ಟ್ ಆದಮೇಲೆ ಹೊಸ ಕ್ಯಾರೆಕ್ಟರ್ ಎಲ್ರಿಗೂ ಇಷ್ಟ ಆಯಿತು, ಹಂಗೆ ಕಂಟಿನ್ಯೂ ಆಗುತ್ತೆ. ಸೊ ನನ್ನ ಪಾತ್ರವನ್ನು ನಾನೇ ಸೃಷ್ಟಿ ಮಾಡ್ಕೊಂಡು ಬರುವಂಥ ಅವಕಾಶ ಮಾಡಿಕೊಟ್ಟಿದ್ದು ಲೋಕೇಶ್ ಪ್ರೊಡಕ್ಷನ್.
ಓಕೆ. ಕರೆಕ್ಟ್. ಆ ರಿಯಾಲಿಟಿ ಶೋ ಬಳಿಕ ಸಾಕಷ್ಟು ಜನಪ್ರಿಯ ಪಡೀತದು. ಸೊ ಎಲ್ಲ ಕ್ಯಾರೆಕ್ಟರ್ಗಳು ಹಾಗೆ, ಅದರಲ್ಲೂ ಆ ಮುತ್ತುಮಣಿ ಕ್ಯಾರೆಕ್ಟರ್ ಎಂಟ್ರಿ ಆದ ತಕ್ಷಣ ಬೀಳೋವಂಥ ಚಪ್ಪಾಳೆಗಳು ಹಂಗಿದ್ದು.
ಖಂಡಿತವಾಗ್ಲು
ಅಲ್ಲಿ ಅಷ್ಟೇ ಅಲ್ಲ, ಮನೆ ಮಂದಿ ಎಲ್ಲ ಕೂಡ ಕೂತ್ಕೊಂಡು ನಗೋರು. ಅಂದರೆ ವಾರ ಆ ಆ ಕಾರ್ಯಕ್ರಮನ ನೋಡೋ ಅಂಥ ವರ್ಗನೇ ಸೃಷ್ಟಿಯಾಗ್ಬಿಟ್ಟಿತ್ತು. ಮಜಾ ಟಾಕೀಸು ಒಂದು ರೀತಿ ಮಜವಾಗೇ ಇತ್ತು.
ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಎಲ್ಲೋ ಒಂದು ಕಡೆ ಮುತ್ತುಮಣಿ ಕ್ಯಾರೆಕ್ಟ್ರು ಇಷ್ಟ ಆದ್ರೂ ಕೂಡ ಅಲ್ಲಿ ತರಂಗ ವಿಶ್ವ ಅವರಿಗೆ ಆ ಟೀಮಿಂದ ಇಷ್ಟ ಆಗಲ್ಲ. ಅಲ್ಲಿಂದ ವಿಶ್ವ ಹೊರಗೆ ಬರ್ತಾರೆ. ಅದಕ್ಕೊಂದು ಬಲವಾದ ಕಾರಣ ಇರುತ್ತೆ. ಆದರೆ ಎಲ್ಲೋ ಒಂದು ಒಂದು ರೀತಿ ಬಹಳ ಬೇಸರವಾಗುತ್ತೆ ನಿಮಗೆ, ನೋವಾಗುತ್ತೆ. ಅದನ್ನು ಹೊರಗೆ ಕೂಡ ಹೇಳ್ಕೊತೀರಾ, ಅದು ದೊಡ್ಡ ಸುದ್ದಿ ಆಗುತ್ತೆ. ನಿಜಕ್ಕೂ ವಿಶ್ವ ಮಜಾ ಟಾಕೀಸಿಂದ ಬರೋದಕ್ಕೆ ನಿಜವಾದ ಕಾರಣ ಏನು?
ಅಲ್ಲ, ನಿಮ್ಗೆ ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ದೀನಿ, ಆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಆ್ಯಂಡ್ ನಾನು ಹೇಳ್ತಾ ಬರ್ತಿದ್ದೆ ನಾನು, ಆಯಿತಾ.
ಹ್ಞೂ
ಒಂದು ದುಡ್ಡಿರ್ಬೇಕು ಸರ್, ಒಂದು ಚೆನ್ನಾಗಿರ್ಬೇಕು ಸರ್, ಆಯಿತಾ. ನನಗೆ ಎರಡೂ ಡೈಜೆಸ್ಟ್ ಆಗ್ತಿಲ್ಲ ಸರ್.
ಹ್ಞೂ ಹ್ಞೂ
ಆಮೇಲೆ ಡಬಲ್ ಮೀನಿಂಗ್ ಇತ್ತಲ್ಲ ಸರ್, ಸೊ ಮತ್ತೆ ಮತ್ತೆ ನಾನು ರಿಪೀಟ್ ಮಾಡೋದು ಬೇಡ ಅಂತ ಅನಿಸುತ್ತೆ.
ಹ್ಞೂ
ಅದು ಅವ್ರಿಗೆ ಇಷ್ಟ ಆಯಿತು, ನನಗಿಷ್ಟ ಆಗಿಲ್ಲ. ಅದು ಇಷ್ಟ ನೀವು ಇದನ್ನು ಮಾಡಬೇಡಿ ಅಂತ ಹೇಳೋಕ್ಕೆ ನನಗೆ ಹಕ್ಕಿಲ್ಲ ಸರ್.
ಕರೆಕ್ಟ್.
ಅದ್ರ ಬದಲು ಅವ್ರದ್ದು ಅವ್ರದ್ದು ನನ್ನ ನಂದು ಅಂತೇಳಿ ನಾನು ಆಚೆ ಬಂದೆ.
ಹ್ಞೂ ಹ್ಞೂ ಇಷ್ಟೇ, ಅದರ್ವೈಸ್ ಏನಾಗಿಲ್ಲ.
ಅದರ್ವೈಸ್ ಏನಿಲ್ಲ.
ಸೃಜನ್ಗೂ ನಿಮಗೂ ಯಾವುದೇ ಗಲಾಟೆ ಆಗಿಲ್ಲ.
ಏನು ನನಗೂ ಅವ್ನಿಗೆ ಏನಕ್ಕೆ, ನನಗೂ ಅವ್ನಿಗೆ ಏನಕ್ಕೆ.
ಹ್ಞೂ ಹ್ಞೂ ಅಲ್ಲ, ಒಂದಷ್ಟು ಬೇರೆ ಬೇರೆ.
ಬಟ್ ಅದಾದಮೇಲೆ ಸೃಜನ್ ಒಂದು ಫೋನ್ ಮಾಡ್ಬೋದಾಗಿತ್ತು, ಸ ಆಯಿತು ಬಿಡೋ ಮಚ್ಚ, ಏನೋ ಬೇರೆದಲ್ಲಿ ಸಿಗೋಣ ಅಂತ.
ಹ್ಞೂ
ಇದುವರೆಗೂ ಒಂದು ಫೋನ್ ಮಾಡಲಿಲ್ಲ ಅವನು.
ಹ್ಞೂ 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 ಅದಾದಮೇಲೆ ಎಲ್ಲೋ ಒಂದು ಕಡೆ ರಿಯಾಲಿಟಿ ಶೋನು ಕೂಡ ತನ್ನ ಘನತೆ ಗೌರವನ ಕಳ್ಕೊಳ್ತಾ ಬಂತು.
ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋಷ್ಟು ಯೋಗ್ಯ ಯೋಗ್ಯತೆ ನನಗಿದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಮಾತಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ಲೋಕೇಶ್ ಪ್ರೊಡಕ್ಷನ್ ನನಗೆ ಅನ್ನ ಹಾಕಿದೆ, ಅನ್ನ ಹಾಕಿದ ಮನೆ ನಾನು ಕನ್ನ ಹಾಕಲ್ಲ.
ವಿಶ್ವಗೆ ಎಲ್ಲೋ ಒಂದು ಕಡೆಗೆ ಅವಮಾನ ನಿಂದನೆಗಳು ಸಾಕಷ್ಟು ಆಗಿವೆ.
ಅಲ್ಲ, ಅವಮಾನಗಳು ಬಾಕ ಬೇಕಾದಷ್ಟಾಗಿವೆ, ಬೇಕಾದಷ್ಟಾಗಿವೆ.
ಹ್ಞೂ ಸಿನಿಮಾ ಸಿನಿಮಾದಲ್ಲೂ ಆಗಿದೆ, ಸೀರಿಯಲಲ್ಲೂ ಆಗಿದೆ.
ಜೀವನದಲ್ಲೂ ಆಗಿದೆ, ಸಿನಿಮಾದಲ್ಲೂ ಆಗಿದೆ, ಎಲ್ಲದ ಕಡೆನೂ ಆಗಿದೆ.
ಹ್ಞೂ
ಆ ಭಗವಂತನಿಗೂ ಗೊತ್ತು ಈ ಬಂಡಿ ಮಗನ ನುಂಗೋ ಶಕ್ತಿ ಇದೆ ಅಂತ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕೊಡ್ತಾನೆ ಅವನೇ, ನಾನು ತಗೋತಾನೆ ಇದ್ದೀನಿ.
ಹ್ಞೂ ಹ್ಞೂ
ಅವ್ರು ಎಷ್ಟು ನೋವು ಕೊಡ್ತಾರೋ ಕೊಡಲಿ, ಎಷ್ಟು ನೋವು ಆಗುತ್ತೋ ಆಗಲಿ, ಎಲ್ಲಿ ತನಕ ಕೊಡೋಕ್ಕೆ ಸಾಧ್ಯ ಸರ್?
ಹ್ಞೂ ಹ್ಞೂ
ಎಲ್ಲರೂ ಎಲ್ಲಿ ತನಕ ಬರ್ಬೋದು ಸರ್? ನನ್ನ ಜೊತೆ ಸ್ಮಶಾನದವರೆಗೂ ಬರ್ಬೋದು.
ಕರೆಕ್ಟ್.
ಆಮೇಲೆ
ಕರೆಕ್ಟ್ ಅಷ್ಟೇ.
ಸಫರ್ ಮಾಡ್ತಾರೆ ಸರ್, ಒಂದು ದಿವಸ ಸಫರ್ ಮಾಡ್ತಾರೆ. ನನಗೆ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ ಅವರೆಲ್ಲರೂ ಒಂದು ದಿವಸ ಸಫರ್ ಮಾಡೇ ಮಾಡ್ತಾರೆ. ಯಾವಾಗ ಅಂತಂದರೆ ಅವ್ರಿಗೂ ಒಂದು ದಿವಸ ಸಾವು ಬರುತ್ತೆ.
ಕರೆಕ್ಟ್.
ಮೆಲ್ಕು ಹಾಕುವಂಥದ್ದು ಕ್ಷಣ ಬಂದ್ಬಿಡುತ್ತೆ. ಯಾವುದು ಸತ್ಯ ಯಾವುದು ಮಿಥ್ಯ ಎಲ್ಲವೂ ಗೊತ್ತಾಗುತ್ತೆ.
ಆ ಸೀಸನಿಂದ ಹೊರ ಬಂದಮೇಲೆ ರಿಯಾಲಿಟಿ ಶೋಗೆ ಮತ್ತೆ ಏನಾದರೂ ಕರೆ ಬಂದರೆ ವಿಶ್ವ ಹೋಗ್ತಾರಾ?
ಯಾವ ರಿಯಾಲಿಟಿ ಶೋ
ಮ ಮಜಾ ಟಾಕೀಸ್ಗೆ ಬರ್ಬೋದು. ಮತ್ತೆ ಒಂದು ಟೀಮ್ಸ್
ಸರ್? ಮಜಾ ಟಾಕೀಸ್ನ ಮಾಡಲ್ಲ ಅಂತ ನಾನು ಆಚೆ ಬಂದಾಗೋಯ್ತು ಸರ್, ಇನ್ನು ಯಾವತ್ತೂ ಮಾಡಲ್ಲ
ಬಂದಾಯಿತು, ಇನ್ನು ಯಾವತ್ತೂ ಮಾಡಲ್ಲ ಅಂತ. ಒಂದು ವೇಳೆ ಗೆಳೆಯ ಸೃಜನ್ಗೋಸ್ಕರ ಬೇರೆ ಏನೋ ಮಾಡ್ತೀನಿ ಕಣೋ.
ಸರ್. ಗೆಳೆಯ ಅವ್ರ ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ತೀನಿ,
ಹ್ಞೂ
ಅವನ ಮನೆ ಅವನ ಜೊತೆಗೆ ಹೋಗ್ಬಿಟ್ಟು ಅವ್ನ ಪಾರ್ಟಿ ಮಾಡ್ತೀನಿ.
ಹ್ಞೂ
ನಾನು ಮತ್ತೆ ಮಜಾ ಟಾಕೀಸ್ ಮಾಡಲ್ಲ.
ಹ್ಞೂ ಹ್ಞೂ ಅಲ್ಲ.
ಇದು ಚೇಂಜ್ ಆಗ್ಬಿಡುತ್ತೆ ಸರ್. ಅವಾಗ
ಹ್ಞೂ ಹ್ಞೂ
ನಾನು ಮುತ್ತುಮಣಿಯಾಗಿ ಕಾಣಿಸ್ಕೊಳ್ಳಲ್ಲ. ಮುತ್ತುಮಣಿಯಾಗಿ ಬೇಕಾದ್ರೆ ಒಂದು ಸಿನಿಮಾ ಮಾಡಿಬಿಡ್ತೀನಿ, because that is my character.
ಹ್ಞೂ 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 Okay.
ಒಂದು ಸಿನಿಮಾ ಮಾಡ್ಬಿಡ್ತೀನಿ, ಅದೇ ಪಾತ್ರ ಅಲ್ಲ, ಆ ಹೆಸರು ಇಟ್ಕೊಂಡು ಒಂದು ಪಾತ್ರ ಮಾಡ್ತೀನಿ, ಅದೇ ತಮಿಳ್ ಸ್ಲ್ಯಾಂಗ್ ಇಟ್ಕೊಂಡು ಒಂದು ಪಾತ್ರ ಮಾಡ್ತೀನಿ.
ಹ್ಞೂ ಪಾತ್ರ ಮಾಡ್ತೀನಿ. ಹ್ಞೂ ಹ್ಞೂ ಹ್ಞೂ.
ಮಾಡಲೇಬೇಕು ಅಂತಿದ್ರೆ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆಲ್ಲ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Genie ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.